ಗೋಕಾಕ್ ತಾಲೂಕಿನ ಕೊಣ್ಣೂರಿನ ಶ್ರೀ ಆಚಾರ್ಯ ಶಾಂತಿಸಾಗರ್ ತಪೋವನ ಶಿಕ್ಷಣ ಸಂಸ್ಥೆಯಲ್ಲಿ ಶಾಲಾ ಆಡಳಿತ ಮಂಡಳಿಯವರು ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಶಿಕ್ಷಕಿಯರಿಗೆ ಸನ್ಮಾನ ಮಾಡಿ ಸಿಹಿ ತಿನಿಸಿ ಶಿಕ್ಷಕರಿಗೆ ನಮಿಸುವ ಮೂಲಕ ಆಚರಿಸಿದರು. ಸನ್ಮಾನ ಸ್ವೀಕರಿಸಿ ಎಲ್ಲಾ ಶಾಲಾ ಶಿಕ್ಷಕಿಯರು ಸರ್ವಪಲ್ಲಿ ರಾಧಾಕೃಷ್ಣನ್ ಇವರ ಭಾವಚಿತ್ರದ ಮುಂದೆ ನಮ್ಮಲ್ಲಿ ಏನೇ ಭೇದ ಭಾವ ಇದ್ದರೂ ಸಹ ಎಲ್ಲವನ್ನ ಮರೆತು ನಾವು ಕಲಿತ ವಿದ್ಯೆಯನ್ನ ವಿದ್ಯಾರ್ಥಿಗಳಿಗೆ ಕಲಿಸಿ ಅವರ ಭವಿಷ್ಯವನ್ನ ಉಜ್ವಲಗೊಳಿಸಿ ದೇಶ, ತಂದೆ ತಾಯಿ ಹೆಮ್ಮೆ ಪಡುವ ಹಾಗೆ ಜೀವನ ಬದಲಾಯಿಸುತ್ತೇವೆ ಎಂದು ಪ್ರಮಾಣ ಮಾಡಿದ್ರು.
ಯಾವುದೇ ವೈಮನಸ್ಸನ್ನು ಮನಸ್ಸಿನಲ್ಲಿ ಹಾಕಿಕೊಳ್ಳದೆ ಎಲ್ಲರೂ
ಎಲ್ಲರೂ ಮಕ್ಕಳ ಶಿಕ್ಷಣ
ಮಕ್ಕಳ ಶಿಕ್ಷಣದ ಸಲುವಾಗಿ ನಮ್ಮ
ನಮ್ಮ ಶಕ್ತಿಯನ್ನು ಮುಡುಪಾಗಿಡುತ್ತೇವೆ ಎಂದು ಇವತ್ತಿನ ದಿನ ಪ್ರಮಾಣ ಮಾಡಿ ಹೇಳುತ್ತೇವೆ.
ಇವತ್ತಿನ ದಿನ ಪ್ರಮಾಣ ಮಾಡಿ ಹೇಳುತ್ತೇವೆ.
ಜೈ ಹಿಂದ್.
ಜೈ ಹಿಂದ್.
ಶಾಲಾ ಅಧ್ಯಕ್ಷ ಚಿನ್ನಪ್ಪ ಚೌಗ್ಲಾ ಮಾತನಾಡಿ, ತಮ್ಮ ತನು ಮನ ಧನದಿಂದ ಶಿಕ್ಷಕಿಯರೆಂಬುದನ್ನು ಮರೆತು ತಮ್ಮದೇ ಶಾಲೆಯಂತೆ ತಿಳಿದಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ತಮಗೆ ಹೃದಯಪೂರ್ವಕ ಅಭಿನಂದನೆ ತಿಳಿಸಿದರು.
ಬಂದಕ್ಕೂ ನನ್ನ ಕೋಟಿ ಕೋಟಿ ನಮನಗಳು. ಮತ್ತೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ನಮ್ಮದೊಂದು ಕಿರು ಸನ್ಮಾನ ಮಾಡಿದ್ದೇವೆ. ಕಾರಣ ಇಷ್ಟೇ, ನಾವೆಲ್ಲರೂ ಒಂದೇ ಥರ ಇರಬೇಕು, ಒಂದೇ ಮನೆಯವರಾಗಿರಬೇಕು. ಈ ಸಂಸ್ಥೆ ನಮ್ಮದಂತ ನಾವು ಯಾವತ್ತೂ ಹೇಳಿಲ್ಲ, ಈ ಸಂಸ್ಥೆ ಶಿಕ್ಷಕರದಂತ ನಾವು ಹೇಳ್ಕೊತ ಬಂದಿದ್ದೀವಿ. ಅದೇ ರೀತಿ ಶಿಕ್ಷಕರು ಈ ಸಂಸ್ಥೆಯ ಸಲುವಾಗಿ ತಮ್ಮ ತನು ಮನ ಧನ ಏನೇ ಇದೆ ಎಲ್ಲನೂ ಮಕ್ಕಳಿಗಾಗಿ ದಾರಿ ಎರೆದು ಈ ಸಂಸ್ಥೆಯ ಹೆಸರನ್ನು ಹಾಗೂ ಮಕ್ಕಳನ್ನು ಒಂದು ಗುಣಮಟ್ಟಕ್ಕೆ ತಂದು ನಿಲ್ಲಿಸಬೇಕಾಗಿ ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
ನಂತರ ವಿದ್ಯಾರ್ಥಿಗಳು ಆಡಳಿತ ಮಂಡಳಿಯವರು ಶಿಕ್ಷಕಿಯರಿಂದ ಕೇಕ್ ಕಟ್ ಮಾಡಿಸಿ ನಮಸ್ಕರಿಸಿ ತಮ್ಮ ಪ್ರೀತಿಯ ಶಿಕ್ಷಕರಿಗೆ ಕೇಕ್ ತಿನ್ನಿಸಿ ಶುಭಾಶಯ ಕೋರಿದ್ರು. ಈ ಸಂದರ್ಭದಲ್ಲಿ ಶಾಲಾ ಅಧ್ಯಕ್ಷ ಚಿನ್ನಪ್ಪ ಚೌಗ್ಲಾ, ಉಪಾಧ್ಯಕ್ಷ ಮಹಾವೀರ್ ಬೂದಿಗೊಪ್ಪ, ನಿರ್ದೇಶಕರಾದ ಸಿದ್ದಪ್ಪ ಬೋರ್ಗಲ್ಲೆ, ಮಹಾವೀರ್ ಪಾಟೀಲ್, ಪತ್ರಕರ್ತರಾದ ಮನೋಹರ್ ಮೆಗೇರಿ ಉಪಸ್ಥಿತರಿದ್ದು ಎಲ್ಲಾ ಶಿಕ್ಷಕಿಯರಿಗೆ ಶಿಕ್ಷಕ ದಿನಾಚರಣೆಯ ಶುಭಾಶಯ ಕೋರಿದ್ರು. Manohar Megeri, KMM Kannada news, Gokak.